ಪ್ರಸಾದ ಅಂತೂ ತಗೊಂಡೇ ತಗೋತೀವಿ. ಕಂಡಾಪ್ಟಿ ಹುಗ್ಗಿ ಮಾಡ್ಯಾರ, ಅದ್ರಾಗ ಏನೂ ಉಳಿತಿಲ್ಲ, ನನ್ ಗ್ಯಾರಂಟಿ ಐತಿ. ಆ ಹುಗ್ಗಿಗಿಂತಲೂ ರುಚಿಯಾದದ್ದನ್ನ ಬುದ್ಧಿಯವ್ರು ನಮಗ್ ಕೊಟ್ಟು ಹೋಗ್ಯಾರ. ಏನ್ ಬಹಳ ದೊಡ್ಡದ್ ಬೇಡ, ಬುದ್ಧಿಯವ್ರಿಗೆ ಯಾವ್ಯಾವ ಹಿಡಿಸ್ತಿದ್ದೋ ಅವನ್ನ ನಮ್ಮ ಜೀವನದೊಳಗ ಒಂದೊಂದೇ ಮಾತುಗಳನ್ನ ಅಳವಡಿಸ್ಕೊಂಡಿವಿ ಅಂತಂದ್ರ ಈ ನಾಡು ಬದಲಾಗ್ಲಾರ್ದ ಇರುದಿಲ್ಲ. ನಾ ಹೋದ ಸರಿನೂ ಇದೇ ಮಾತ ಹೇಳಿದ್ದೆ. ಅಪ್ಪಗಳು ಬಟ್ಟೆ ಹಾಕೋತಿದ್ರು, ಉಡ್ತಿದ್ರು ಬಟ್ಟೆ, ರಕ್ಷಣೆಗಾಗಿ, ಶರೀರದ ರಕ್ಷಣೆಗಾಗಿ ಬಟ್ಟೆ ಉಟ್ಕೊಂಡ್ರ ಹೊರತು ಈ ಶರೀರದ ಸೌಂದರ್ಯವನ್ನು ಹೆಚ್ಚಿಸೋದಕ್ಕಾಗಿ ಉಟ್ಕೊಳ್ಳಿಲ್ಲ ಅನ್ನೋದನ್ನ ನಾವು ಮರಿಬಾರ್ದು. ಆಮೇಲೆ ಯಾವ ಬಟ್ಟೆ ಉಟ್ಕೊಂತೀವಲ್ಲ ಅವನ್ ಚೆನ್ನಾಗಿ ಬಳಸ್ಬೇಕನ್ನೋದನ್ನ ಅವ್ರ ಜೀವನದಿಂದ ನಾವು ಕಲಿಬೇಕು. ಇರ್ಲಿಕ್ಕಂದ್ರೆ ಚಲೋ ಚಲೋವ ಹಿಂಗ್ ಒಗದು ಪ್ರದೂಷಣ ಹೆಚ್ಚು ಮಾಡಿ ಮತ್ತೊಂದು ಎರಡು ಮನೆಗೆ ತರ್ತಿದ್ದೀವಿ ಅಂತಂದ್ರ ನಾವು ಹೇಳ್ಕೊಳಕಷ್ಟ ಅವ್ರ ಭಕ್ತರಾಗ್ತೀವಿ ಹೊರತು ಅಂದ್ರ ಅವರ ಅನುಸರಣೆ ಮಾಡೋರಲ್ಲ ಅಂತ ಅದ್ರ ಅರ್ಥ ಆಕೈತಿ. ಎಷ್ಟು ಹಸಿವು ಇರ್ತೈತೆ ಅಷ್ಟ ಊಟ ಮಾಡ್ಬೇಕು. ಅದಕ್ಕೆ ಅಪ್ಪಗಳು ಉದಾಹರಣೆ ಆಗಿದ್ರು. ಮೂರನೇದಾಗಿ ಬೇಗ ಮಲಗಬೇಕು, ಬೇಗ ಏಳಬೇಕು. ಎಷ್ಟು ಸುಲಭ ಐತಂತೀರ ಅಷ್ಟೇ ಕಠಿಣ ಕೆಲಸ. ಎಂಥ ಬೇಕಾದಂಥ ಇದು ಇರ್ಲಿ, ಅದ್ರೊಳಗೆ ಯಾವಾಗ್ಲೂ ಕಾಂಪ್ರಮೈಸ್ ಮಾಡ್ಲಿಲ್ಲ ಅಪ್ಪಗಳು. ಎಷ್ಟು ಸಾಧ್ಯ ಐತೆ ಅಷ್ಟು ಬೇಗ ಬಂದು ಮಲ್ಕೊಂಡು ಬಿಡೋದು. ಆಮ್ಯಾಗ ಎಷ್ಟೊತ್ತಿಗೆ ಬಂದು ಮಲ್ಕೊಳ್ಳಲ್ರಕ್, ಆದ್ರೆ ಏಳು ಟೈಮ್ ಫಿಕ್ಸ್. ಎದ್ ಮತ್ ನಸಿಕ್ನಾಗ ತಿರ್ಗಾಡಕ್ ಹೋಗುದ. ಈ ಸಣ್ಣ ಸಣ್ಣ ವಿಷಯಗಳನ್ನ ನಮ್ಮ ಜೀವನಕ್ಕೆ ನಾವು ಅಳವಡಿಸ್ಕೊಂಡಿವಿ ಅಂತಂದ್ರೆ ನಮ್ಮ ಜೀವನ ಅಮೂಲಾಗ್ರವಾಗಿ ಬದಲಾವಣೆ ಆಗ್ತೈತೆ. ಇಲ್ಲೊಬ್ಬ ಗೌಡ ಅಲ್ಲೊಬ್ಬ ಗೌಡ, ನಮ್ಮ ಎಂ ಪಿ ಅವರು ಹೇಳಿದ್ರು, ಅಯ್ಯೋ ಗೌಡ್ರು ಇಷ್ಟು ಮಂದಿ ಅದಾರಲ್ಲ, ಯಾಕಡೆ ಬೇಕಾದ ಕಡೆ ಕಲ್ಲೋಗಿರೋ ಒಬ್ಬ ಗೌಡಗೆ ಬೀಳುತ್ತದು. ಅಷ್ಟು ಮಂದಿ ಗೌಡ್ರು ಅದಾರ ಇದ್ರ, ಬೇಕಾದ ಕಡೆ ಹೋಗಿರೋ ಒಂದ್ ಕಲ್ಲ ಯಾವರೊಬ್ಬ ಗೌಡಗ ಬಡಿತೈತದು ಹೋಗಿ. ಯಾರು ತಗೊಂತಾರ ತಗೊಂಡವ್ರು ತಮ್ಗ್ ಗೊತ್ತಾಗ್ಲಾರ್ದಂಗ ಬದಲಾವಣೆ ಆಗ್ತಾರ ಅಂತ ಹೇಳಿದ್ರು. ಹೌದಲ್ಲೋ ಬಿಟ್ಟಲ್ಲ, ರಮೇಶ್ ಅಣ್ಣವರು ಹೇಳಿದ್ರ ಆಗಲೇ.
ಬೇಕಾದ ಶರಣರ ವಚನ ತಗೊಳ್ರಿ, ಆ ವಚನಕ್ಕ ಇನ್ನ ಈಗ ನಮ್ ಬಾಲ್ಕಿ ಅಪ್ಪಗಳು ಅಂದಂಗ ಬೇಕಾದ ಶರಣರ ವಚನ ತಗೊಳ್ರಿ. ಆ ಶರಣರ ಉಪದೇಶ ಏನೈತಿ, ಮಾಡಿದವರು ಮತ್ತು ಯಾರಿಗಾಗಿ ಮಾಡ್ಯಾರ, ಆ ವಚನಗಳನ್ನ ಹಚ್ಚಿ ನೋಡಿದ್ರು ನೂರಕ್ಕೂ ನೂರು ಕುಂದ್ರವ್ರು ಅವರೇ ಒಬ್ಬರ. ಅದ್ರೊಳಗ ಭಗವದ್ಗೀತೆಯ ಯಾವುದೇ ಶ್ಲೋಕ ತಗೊಳ್ರಿ, ಏಳ್ನೂರು ಶ್ಲೋಕದೊಳಗ ಜ್ಞಾನಿಯನ್ನ ಕುರಿತಾಗಿ, ಯೋಗಿಯನ್ನ ಕುರಿತಾಗಿ, ಭಕ್ತನನ್ನ ಕುರಿತಾಗಿ, ಕರ್ಮಯೋಗಿಯನ್ನ ಕುರಿತಾಗಿ ಏನೇನು ಕೃಷ್ಣ ಪರಮಾತ್ಮ ಹೇಳ್ಯಾನ ಅವೆಲ್ಲ ನೂರಕ್ಕೂ ನೂರು ಒಂದ್ ವೇಳೆ ಹಿಂಗ್ ಹಿಡಿದು ನೋಡಿದ್ರ ಪಡಿಯಚ್ಚನ್ನ, ಆ ಪಡಿಯಚ್ಚನಾಗ ಅಪ್ಪಗಳ ಕುಂದಿರ್ಬೇಕು. ನಾವ್ ಯಾರು ಕುಂದಿರ್ತೀವಿ ಇಲ್ಲ ಗೊತ್ತಿಲ್ಲ. ಉಪನಿಷತ್ತಿನ ಮಂತ್ರಗಳನ್ನ ತಾವು ತಗೊಳ್ರಿ, ಉಪನಿಷತ್ತಿನ ಮಂತ್ರಗಳನ್ನ ಈಶಾವಾಸ್ಯ ಹಿಡ್ಕೊಂಡು ಬೃಹದಾರಣ್ಯಕದವರೆಗೆ ಅಪಗಳಂತರು ಎಲ್ಲ ಉಪನಿಷತ್ತುಗಳನ್ನು ನಮಗ್ ಬೋಧನೆ ಮಾಡ್ಯಾರ. ಈಶಾ, ಕೇನ, ಕಠ, ಮುಂಡಕ, ಮಾಂಡೂಕ್ಯ, ಪ್ರಶ್ನ, ಐತರೇಯ, ತೈತರೇಯ, ಛಾಂದೋಗ್ಯ, ಬೃಹದಾರಣ್ಯಕ, ಶ್ವೇತಾಶ್ವೇತರ ಎಲ್ಲ ಉಪನಿಷತ್ತುಗಳನ್ನು ಯಾವ್ದಿಲ್ಲ ಯಾವ ಊರಾಗರ ಅಪ್ಪಗಳು ನಮಗ ಹೇಳ್ಯಾರ. ಆದ್ರ ಅವ್ರದ್ದು ವಿಶೇಷತೆ ಏನು, ಯಾವುದನ್ನ ಆಚರಣೆಯಲ್ಲಿ ತರ್ಲಿಕ್ಕೆ ಸಾಧ್ಯವಿಲ್ಲ ಅದನ್ನ ಎಂದೂ ಪ್ರವಚನದಾಗ ಅಪ್ಪಗಳು ಹೇಳಿಲ್ಲ ಇವತ್ತಿಂತ. ಯಾವುದು ಆಚರಣೆಗೆ ಸಾಧ್ಯವಿಲ್ಲೋ ಹೇಳಿಲ್ಲ. ಆಮ್ಯಾಗ ಅಪ್ಪಗಳು ಹೇಳ್ಯಾರಂದ್ರ ಅದು ನೂರಕ್ಕೂ ನೂರು ಆಚರಣೆಗೆ ಸಾಧ್ಯ ಇದ್ದದ್ದನ್ನ ಹೇಳ್ಯಾರ. ಆ ಬೇಕಾದ ಶ್ಲೋಕಗಳನ್ನು ತಗೊಳ್ರಿ, ಒಬ್ಬ ಜ್ಞಾನಿಯನ್ನ ಕುರಿತು, ಒಬ್ಬ ದಾರ್ಶನಿಕನನ್ನ ಕುರಿತು, ಒಬ್ಬ ಋಷಿಯನ್ನ ಕುರಿತು ಏನು ಶ್ಲೋಕಗಳದಾವು, ಆ ಶ್ಲೋಕಕ್ಕೆ ಹೊಂದವ್ರು ಇವತ್ತು ಯಾರ ಸಿಗ್ತಾರೇನೋ ಅಂತ ನೋಡಿದ್ರ ಮತ್ತ ಅವ್ರ ಹತ್ರ ಹೋಗ್ತಾವು ಎಲ್ಲ ಶ್ಲೋಕಗಳು. ಇಲ್ಲೇ ಕಾಣ್ಬೇಕು ಅವ್ರನ್ನ ಅಂತ. ಭಕ್ತಿಶಾಸ್ತ್ರದವರು, ಅದು ನಾರದ ಮಹರ್ಷಿಯ ಭಕ್ತಿ ಸೂತ್ರಗಳೇ ಆಗಿರಬಹುದು, ಶಾಂಡಿಲ್ಯನ ಭಕ್ತಿ ಸೂತ್ರಗಳೇ ಆಗಿರಬಹುದು, ಆ ಭಕ್ತಿ ಸೂತ್ರಗಳನ್ನು ಅಪ್ಪಗಳು ಹೇಳಿದ್ರು. ಆ ಎಲ್ಲ ಭಕ್ತಿ ಸೂತ್ರಗಳನ್ನ ಎಷ್ಟು ತಿಳಿ ತಿಳಿಯಾಗಿ ಹೇಳಿದ್ರೆ ಅದ್ರೊಳಗ ಆ ಎಲ್ಲ ಸೂತ್ರಗಳನ್ನ ಅಳವಡಿಸಿಕೊಂಡು ನಡೆಯೋರು ಯಾರು ಸಿಗ್ತಾರೇನಪ್ಪ ಕೇಳಾಕ್ ಬಾಳ ರುಚಿ ಅನ್ನಿಸ್ತಾವು, ಆದ್ರ ಆಚರಣೆ ಕಠಿಣ ಇರ್ತೈತಿ. ಅಪ್ಪಗಳು ಅದ್ರೊಳಗ ಎಲ್ಲದ್ರೊಳಗೂ ಕೂಡ್ತಿದ್ರು. ಪತಂಜಲಿಯೇ ಯೋಗ ಶಾಸ್ತ್ರವನ್ನ ತಗೊಂಡ್ರು ಸಹಿತ ಎಷ್ಟು ಸೂತ್ರಗಳನ್ನ ಬಿಡಿಸಿದ್ರು, ಆ ಎಲ್ಲ ಸೂತ್ರಗಳಿಗೆ ಉದಾಹರಣೆಗಳು. ನಮ್ಮ ಸಂಗಮ್ ದೇವರಿದ್ದಾಗ ಕೆಲವೊಂದು ಬಂಧ ಮುದ್ರೆಗಳ ವಿಷಯ ಬರ್ತಿತ್ತು.
ಸಂಗಮದೇವರು ಒಂದ ಎರಡ್ ಮೂರು ವರ್ಷ ಬಿಹಾರದ ಯೋಗ ಮಹಾವಿದ್ಯಾಲಯದೊಳಗ, ಅಂತಾರಾಷ್ಟ್ರೀಯ ವಿದ್ಯಾಲಯದೊಳಗ ಕಲ್ತು ಬಂದಿದ್ರು. ಅವ್ರಿಗೆ ಕೇಳ್ತಿದ್ರು ಬುದ್ಧಿಯವ್ರು, ಇದು ಹಿಂಗಂದ್ರೇನ್ ಹಿಂಗಂದ್ರೇನ್ ಏನ್ ಮಾಡಿರೇನ್ ಪ್ರಾಕ್ಟಿಕಲ್ ಅಂತ. ಇವರು ಇಲ್ಲ, ಅದು ನನಗೆ ಬರುದಿಲ್ಲ ಅಂತಿದ್ರು. ನಾವ್ ಬೆಳಗ್ಗೆ ವಾಕಿಂಗ್ ಹೋಗಿ ಬಂದ ಕೂಡಲೇ ಅಪ್ಪಗಳು ಅವ್ನ್ ಮಾಡಿ ತೋರಿಸ್ತಿದ್ರು. ಇದು ಹೀಗಿರ್ತದ, ಇದು ಹೀಗಿರ್ತದ, ಬಂಧಗಳಂದ್ರೆ ಇವು, ಮುದ್ರೆಗಳಂದ್ರೆ ಇವು, ಕುಂಡಲಿನಿ ಜಾಗೃತಿ ಅಂದ್ರೆ ಈ ರೀತಿ ಮಾಡ್ತಾರ. ಯಾವ ವಿಷಯಗಳನ್ನ ನಾವ್ ಎಂದೂ ಕೇಳಿಲ್ಲೋ ಮತ್ತು ಯಾರು ಇವತ್ತು ಹೇಳ್ತಾರಲ್ಲ ಅವ್ರು ಹೇಳಿದವ್ರಿಗೆ ಯಾರಿಗೆ ಅವ್ನ್ ಮಾಡಿ ತೋರ್ಸಾಕ್ ಬರುದಿಲ್ಲೋ ಅವನ್ನೆಲ್ಲ ಬುದ್ಧಿಯವರು ಮಾಡಿ ತೋರಿಸ್ತಾರೆ. ಆದ್ರಿಂದ ಅವರು ಒಂದೊಂದ ನಾವು ತಗೊಂಡ್ರ ಅವ್ರಿಗೆ ಬಸವಣ್ಣವ್ರದ್ದು ಒಂದ ವಚನ ಐತೆ, ತಮ್ಗೆ ಗೊತ್ತೈತಲ್ಲ, ಸಪ್ತ ಸೂತ್ರಗಳು ಅಂತ. ಕಳಬೇಡ, ಕೊಲಬೇಡ, ಇವೆಲ್ಲರಿಗೆ ಬಾಯ್ಪಾಠ ಅದಾವ. ಒಬ್ಬರಿಗಾರ ಆಚರಣೆದಾಗ ಅದಾವನ್? ನಿಮ್ ದೇವ್ರ ಆಣಿ ಮಾಡಿ ಹೇಳ್ರಿ, ಖರೇನ ಹೇಳ್ಬೇಕ್ ಮತ್ ಸುಳ್ಳು ಹೇಳ್ಬಾರ್ದು. ಆ ಏಳು ಸೂತ್ರಗಳನ್ನ ಹಚ್ರಿ, ಅಪ್ಪಗಳು ಹಿಡ್ಕೊಂಡು ನೋಡ್ರಿ, ಬಹುತೇಕ ಅವ್ರೊಬ್ರ ಫಿಟ್ ಆಗ್ತಾರೆ, ನಾವೆಲ್ಲರೂ ಫೇಲ್ ಆಕ್ಕಿವಿ ಅಂತ ಅನಸ್ತದೆ. ಯಾಕ ನಾವು ಖರೇನು ಹೇಳ್ತಿರ್ಬೇಕು, ಅಹಿಂಸೆನೂ ಪಾಲಿಸಿರ್ಬೇಕು, ನಾವೇನು ಹಿಂಸೆನೂ ಮಾಡಂಗಿಲ್ಲ ಅಂತ ತಿಳ್ಕೊರಿ. ತನ್ನ ಬಣ್ಣಿಸಬೇಡ ಇದರ ಹಳಿಯಲು ಬೇಡ ಅಂತ ನಾವ್ ಯಾವಾಗ ಹೇಳ್ತೀವಲ್ಲ, ಎಲ್ಲಾ ಫೇಸ್ಬುಕ್ ಪೇಜ್ ಫೇಲ್ ಆಕ್ಕವ. ಯಾಕಂದ್ರ ತಕ್ಷಣ ಲೈಕ್ ಮಾಡ್ರಿ ಮತ್ತು ಶೇರ್ ಬೆಲ್ ಬಟನ್ ಒತ್ತಿ ಶೇರ್ ಮಾಡ್ರಿ. ಇದು ತನ್ನನ್ನು ಬಣ್ಣಿಸ್ಕೊಂಡಂಗ ಆಗುದಿಲ್ಲ. ಎಲ್ಲ ಸ್ವಾಮಿಗಳದ್ದು ನೋಡಿ ನೇನ ಇತ್ತೀಚೆಗೆ ನಾನು ಹಿಡ್ಕೊಂಡು ಹೇಳಾಕತ್ತೀನಿ ಮತ್ ನಿಮ್ಗ ನಾ ಹಂಗ ಅನ್ನೋದಿಲ್ಲ, ಖರೆ ಹಂಗಿರ್ತೈತಿ ಎಲ್ಲ. ಮುನಿಯ ಬೇಡ ಅಂತ ಏನ್ ಅಂದಾರಲ್ಲ, ಯಾವ ಬೆಕ್ಕಾದವ್ ಹೇಳ್ರಿ, ಸಿಟ್ಟಿಲ್ದಾವ್ ಯಾವ ಅದಿರಿ ಇದ್ರೊಳಗ ಕುಂದಿರ್ತೀವನ ಅದ್ರೊಳಗೆ ಏಳು ಮಾತು ಬಾಳ ಅನ್ನಕ್ ಬಾಳ ಸುಲಭ ಅದಾವ. ಯಾವಾಗಿಲ್ದ ಯಾವಾಗಾರ ಯಾರ ಮ್ಯಾಗಾರ ಹರಿ ಹಾದವ್ರ ಅದಿರ ಇಲ್ಲ. ಅಪ್ಪಗಳಿಗೆ ಸಿಟ್ಟು ಬಂದದ್ದನ್ನ ನಾವು ನೋಡ್ಲಿಲ್ಲ. ಅವ್ರಿಗೆ ಸಿಟ್ಟು ಬಂದಿತ್ತಂದ್ರ ನಮ್ಮಂತವ್ರ ನಾಲ್ಕಾರು ಮಂದಿಗೆ ಅಷ್ಟ ಈಗ ಸಿಟ್ಟಿನಾಗ ಅದಾರ ಅಂತ ಅನಿಸ್ತಿತ್ತು. ಈ ಲೋಕದಾಗಂತೂ ಅವ್ರಿಗೆ ಸಿಟ್ಟು ಬಂದದ್ದನ್ನ ಯಾರೂ ನೋಡಿಲ್ಲ. ಸಿಟ್ಟಿಗೆ ಬಂದಿದ್ದನ್ನ ಅವ್ರ ಸಿಟ್ಟಿಗೆ ಬಂದ್ರೆ ಹೆಂಗ, ಸಿಟ್ಟಿಗೆ ಬಂದ್ರ ಒಂದ್ ಐದ್ ನಿಮಿಷ ಯಾರು ಕೂಡ ಒಟ್ಟ ಮಾತಾಡ್ತಿದ್ದಿಲ್ಲ. ಅವ್ರು ಮಾತಾಡ್ಲಿಲ್ಲ ಅಂತಂದ್ರೆ ಈ ಸದ್ ಭಯಂಕರ. ಅದು ಯಾವಾಗ ಬರ್ತಿತ್ತು ಸೀಟು, ಕರ್ಕೊಂಡ್ ಹೋಗಾಕ ಗಾಡಿ ತಗೊಂಡ್ ಟೈಮ್ದಾಗ ಬರ್ಲಿಲ್ಲ ಅಂತಂದ್ರ ಭಯಂಕರ ಸಿಟ್ಟು ಬರ್ತಿತ್ತು ಅವ್ರು, ಭಯಂಕರ ಸಿಟ್ಟು ಬರ್ತಿತ್ತು. ಅವ್ರಿಗೆ ಫೋನ್ ಹಚ್ಚ್ರಿ, ಇವ್ರಿಗೆ ಫೋನ್ ಹಚ್ಚ್ರಿ, ಅವ್ರು ಹಿಂದ್ ಮುಂದೆ ಇದ್ದೂಕ ದೊಡ್ಡ ಸಂಕಟ ಆಕ್ಕಿತ್ತು.
ಅಷ್ಟು ಭಾಳ ಸಿಟ್ಟು ಬಂತಂತಂದ್ರ ಸುಮಾರು ಒಂದ್ ಹದಿನೈದು ಇಪ್ಪತ್ತು ನಿಮಿಷದ ತನಕ ಒಟ್ಟ ಗಾಡ್ಯಾಗ ಕುಂತವ್ರು ಯಾರು ಕೂಡ ಮಾತಾಡ್ತಿದ್ದಿಲ್ಲ. ಏನ ಹೇಳೋದಿಲ್ಲ ಏನ ಹೇಳೋದಿಲ್ಲ ಅಂತಿದ್ವಿ ನಾವು ಅಷ್ಟ. ಇವು ನಮ್ಮಪ್ಪ ಒಂದ್ ಜರ ಸಿಟ್ಟು ಬಂದು ಅಂದ್ರ ಅವನವ್ನು ಈ ಜನ್ಮದಾಗ ಹೋಗೋಲ್ದಕ್ ಮಕ್ಕಳಿಗೆ ಮರಿಗೆ ಹೇಳಿ ಅವನು ಬಿಡಬೇಡ, ಅವ ನನಗೆ ಹಿಂಗ ಅಂದಾನ ಅಂತ ಹೇಳಿ ಸಾಯಿ ಮಂದಿ. ಅಪ್ಪಗಳಿಗೆ ಗಿಡ ಹಿಡಿಸ್ತಿದ್ದು ಹೌದಿಲ್ಲೋ? ನಾವ್ ಇಲ್ಲಿಂದ ಮನಿಗ್ ಹೋಗಾಗ ಸಂಕಲ್ಪ ಮಾಡಿ ಹೋಗಾಕ ಆಕೈತಿ ಇಲ್ಲೋ, ಒಂದ್ ಐದೈದು ಗಿಡ ಹಚ್ಬೇಕಂತ. ಏನ್ ಬಾಳ್ ಕಠಿಣ ಕೆಲಸ ಐತನ? ಸಿಮೆಂಟಿನ ಚೀಲ ತಗೋರಿ, ಮಣ್ಣ್ ಹಾಕ್ರಿ, ಒಂದಿಷ್ಟು ಸಗಣಿ ಗೊಬ್ಬರ ಹಾಕ್ರಿ, ಹಾಕಿ ನಿಮ್ ಮನಿ ಮುಂದ ಐದ್ ಗಿಡ ಹಚ್ಚಿಡ್ರಲ್ಲ. ಮತ್ ಹಚ್ಚು ಹೊತ್ನ್ಯಾಗ ಒಂದ್ ಕರಿಬೇವಿಂದ ಹಚ್ಚ್ರಿ, ಮತ್ತೊಂದೆರಡು ಬಳ್ಳಿ ಹಚ್ಚ್ರಿ, ಯಾವರ ಹಚ್ಚ್ರಿ. ಮನಿ ಮುಂದ ಒಂದ್ ಐದ್ ಗಿಡ ಹಚ್ಚಿದ್ರಿ ಅಂತಂದ್ರ ಅಪೋಳ ನೀತಿ ಪಾಲಿಸ್ದೀವಿ ಅಂತ ಆಕತಿ, ಮನಿ ಖರ್ಚುನು ಉಳಿತೈತಿ. ಹೊಲ್ದಾಗ ಹಚ್ಚಿದ್ರಿ ಅಂತಂದ್ರ ನಿಮ್ಮಂತ ಮಹಾನುಭಾವರ ಯಾರೂ ಇಲ್ಲ. ಪಾಯಿಂಟ್ ಸಿಕ್ಸ್ ಟೂ ಪರ್ಸೆಂಟ್ ಇಲ್ಲಿ ಫಾರೆಸ್ಟ್ ಬಿಜಾಪುರದ್ದು ಬರೀ ಪಾಯಿಂಟ್ ಸಿಕ್ಸ್ ಟು. ಎಲ್ಲಿ ಇಪ್ಪತ್ತೆರಡರಿಂದ ಮೂವತ್ತೆರಡು ಪರ್ಸೆಂಟ್ ಫಾರೆಸ್ಟ್ ಇರಬೇಕು ಅಲ್ಲಿ ನಮ್ಮ ಜಿಲ್ಲಾ. ನಾವು ಆದರ್ಶ ಇಲ್ಲಿ ಒಂದು ಮಾತು ಹೇಳಿದ್ದೆ, ಒಂದ್ ಸಾವಿರ ಎಕರೆ ಒಳಗೆ ಅರಣ್ಯ ಮಾಡೋಣ ಅಂತ. ಅವ್ ನಮ್ಮ ಎಂ ಬಿ ಪಾಟೀಲ್ರು ಇಲ್ಲಿ ಸರ್ಕಾರದ್ದು ಈ ಮಮದಾಪುರ ಹತ್ರ ಒಂದ್ ಸಾವಿರ ಎಕರೆದಾಗ ಸನೆಕ್ ತಂದಾರ. ಮತ್ತ ಅದನ್ನ ಸರ್ಕಾರಿ ಇದ್ರೊಳಗ ಅಪವಳ ಸ್ಮೃತಿಗಾಗಿ ಅಂತ ಹೇಳ್ಯಾರ. ನಾ ಅಂತಿದ್ದೆ ರೊಕ್ಕ ಕೊಂಡು ತಗೋ ಕೊಟ್ಟು ತಗೊಂಡು ಅದ್ರಾಗ ಮಾಡುನೇನು ಅಂತ ಅಂತಿದ್ದೆ. ಈ ಸದ್ದಿಗ ನಡ್ದೈತ್ರಿ, ಇದನ್ನ ಮುಗಿಸುನು, ಹಿಂದಾಗಡೆ ಅದನ್ನು ತಗೊಂಡ್ ಮಾಡುನು. ಇವ್ರ ಏನ್ ಕುಂತಾರ್ಲಿ ಇವ್ರಿಗೆ ಅದಕ್ಕ ಹೇಳಕತ್ತಿನ, ಗೌಡ್ರ ಗೌಡ್ರಿಗೆ ಹಚ್ಬೇಕಿಂತಾವು. ಆ ಗೌಡ ಹಂಗ್ ಮಾಡ್ಯಾನಂದ್ರ ನಾ ಇದನ್ನ ಮಾಡೇ ತೋರಿಸ್ತೀನಿ ನೀವು. ನಾವು ಜೀವ ಆದ್ರೂ ಬಿಡುದಿಲ್ಲ ಇವ್ ಗೌಡ್ರು, ನನಗ್ ಪಕ್ಕ ಗೊತ್ತೈತಿ. ಅವ್ರ ಒಂದ್ ಸಾವಿರ ಎಕರೆದೊಳಗ್ ಗಿಡ ದೊಡ್ಡ ಹಚ್ಚಾರ. ನಾ ಹೋಗಿ ನೋಡಿನೂ ಬಂದೀನಿ, ಇನ್ನ ಉಳ್ದು ಮಾಡಕ್ ಹತ್ಯಾರ, ಮಾಡ್ತಿರ್ತಾರ. ನಾವು ಅವ್ರು ಹಚ್ಚಿದ್ರು, ಹೋದರ್ಷ ಮಾತು ಕೊಟ್ಟಿದ್ರು, ಮಾಡಿದ್ರು ನಮ್ಮ ಎಂ ಬಿ ಪಾಟೀಲ್ರು. ಉಳ್ದವ್ರು ಮಾಡ್ಯಾರ, ಯಾರ್ಯಾರು ಏನೇನ್ ಹೇಳಿದ್ರ ಅವ್ರವ್ರು ಮಾಡ್ಯಾರ. ಅಪ್ಪಗಳು ಹೇಳ್ಯಾರ ಅಂತ ತಿಳ್ಕೊಂಡು ನೀರಿಂದು ಕೆಲಸ ಮಾಡಿದ್ರು. ನಮ್ ಈ ಗೌಡ ಇವ್ರು ಏನ್ ಕುಂತಾರ ತಮ್ಮ ತಮ್ಮ ಮತಕ್ಷೇತ್ರದಾಗ ಯಾವ ಒಂದ್ ಜರ ಮುಂಗೈ ಜೋರ್ ಐತಿ ಅವ್ರು ಚಲೋ ಮಾಡ್ಯಾರ. ಬಾಯ್ ಸತ್ತು ಏನದಾವ ಇನ್ನ ಹಂಗ ಅದಾವ, ಹೌದಲ್ಪ? ಯಾರ್ ಮುಂಗೈ ಜೋರ್ನವ್ರ ಅದಾರ ತಮ್ ತಮ್ ತಾಲೂಕ್ನಾಗ ಏನೇನ್ ಮಾಡ್ಕೊಳ್ಳೋದು ಎಲ್ಲ ಮಾಡ್ಕೊಂಡಾರ. ಅಂದ್ರ ಮುಂಗೈ ಜೋರ್ ಇದ್ದವ್ರು ಕೆಲಸ ಆಕ್ಕಾವು. ವಿಜಯಶಂಕರ್ ಜಿ ಹಿಂಗೈತಿ ಇಲ್ಲಿ ಮಂದಿ ಕೆಲಸ. ಇವು ನಮ್ ಕಡೆ ಗೌಡ್ರು ಅದಾವಲ್ಲ, ಮಾಡಿದ್ರ ತಾವ ಮಾಡ್ಬೇಕ್, ಮತ್ ಯಾರನ್ನು ಮಾಡಿಕೊಡುದಿಲ್ಲ.
ಈ ಗೌಡನ್ ಹಣಿಬೇಕಾಗಿತ್ತಂದ್ರ ಮತ್ತೊಬ್ಬ ಗೌಡನ ಬರ್ಬೇಕು, ಹಿಂಗೈತಿ. ಮತ್ ಮನುಷ್ಯನ್ಯಾಗ ಬತ್ತ ಅವನು ಗುಡ್ಡ ಸಹಿತ ಸರಸ್ತಾರ ಒಂದು ಹುಡುಗನ. ಅದ್ರಾಗ ಅಪ್ಪಗಳ ಬಾಯಿಂದ ಬಂತಂದ್ರ ಆಗಲೇ ಶಿವಾನಂದ ಹೇಳಿ ನಾನು ಮುಗೀತು ವೇದ ವಾಕ್ಯ. ಅವ ತನ್ನ ತಾಲೂಕ್ ಅಟ್ಟ ನೋಡ್ಕೊಣ, ಇಲ್ಲಿ ಗೌಡದಲ್ಲ ಇವ ತನ್ನ ತಾಲೂಕ್ ಅಟ್ಟ ನೋಡ್ಕೊಣ. ನೋಡ್ಬೇಕಾರೆ ನಾವು ಉಳಿದವ್ರಿಗೆ ಎಲ್ಲರನ್ನು ನಮ್ ಊರ್ ಕರ್ಕೊಂಡು ಹೋಗ್ಬೇಕಂತ ಹೋದ್ರ ಅಪ್ಪಗಳ ಕನಸು ಪೂರ ಆಕತಿ. ನಾವೇನ್ ಕುಂತವ್ರ ಅದೀವಲ್ಲ, ಇವ್ರದ್ದು ಅಷ್ಟ ಮಜಾ ನೋಡುದು ಬೇಡ. ನಾವು ನಮ್ಮ ಮನ್ಯಾಗ ನಮ್ಮ ಹೊಲ್ದಾಗ ನಾಲ್ಕ್ ನಾಲ್ಕು ಗಿಡ ಹಚ್ಕೊಳಕ್ ಬರ್ತೈತಿ ಅಂತೀರಿ, ಇಲ್ಲ ಅಂತೀರಿ. ಹಚ್ಕೊಂಡ್ರಂದ್ರ ಗುರು ನಮನಕ್ ಹೋದದ್ದ ಸಾರ್ಥಕ ಆತು ಅಂತ ತಿಳ್ಕೊಬೇಕು.